ಇನ್ನು ಇವತ್ತಿನ ಕಲೆಕ್ಷನ್ಸ್ ಹೇಳೋದಕ್ಕಿಂತ ಮುಂಚೆ ನಮ್ಮ Mani Deepa Fashions ಅಲ್ಲಿ ಆಷಾಢ ಸೇಲ್ ನಡೀತಿದೆ ಕಣ್ರಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಒಂದು ಟೈಮ್ ಅಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ saree ಪರ್ಚೇಸ್ ಮಾಡೋದಕ್ಕೆ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾಕಂತಂದ್ರೆ ನಿಮ್ಗೆಲ್ಲ ಆಫರ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ನಾವು sarees ನ ಕೊಡ್ತಾ ಇದೀವಿ. ಆಷಾಢ ಸೇಲ್ ಅಂದ್ಬಿಟ್ಟು ಯಾವುದೇ ಓಲ್ಡ್ ಸ್ಟಾಕ್ ಅಲ್ಲ, ಎಲ್ಲ ನ್ಯೂ ಸ್ಟಾಕ್. ನಿಮ್ಗೆ ಕಡಿಮೆ ಪ್ರೈಸ್ಗೆ ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ sarees ಎಲ್ಲ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಅಂಡ್ ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಇವತ್ತು ನಾನು ತೋರಿಸ್ತಾ ಇರುವಂತ sarees ಎಲ್ಲಾನು 2D pattern ಅಲ್ಲಿ ಇರುವಂತ ಸೆಮಿ ಮೈಸೂರ್ ಸಿಲ್ಕ್ sarees ಮತ್ತೆ ಬೆಂಟೆಕ್ಸ್ ಮ್ಯಾಂಗೋ ಬಾರ್ಡರ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಇದೆ. ಹೈ ಡಿಮ್ಯಾಂಡ್ ಆಗಿ ಸೇಲ್ ಆಗುವಂತ sarees ಇದು, ಎಲ್ಲರೂ ಕೇಳುವಂತ sarees. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಈಗ ಆದಷ್ಟು ಬೇಗ ಬೇಗ ನಾನು saree ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ saree, ನಾನು ವೇರ್ ಮಾಡಿರುವಂತ saree red and bottle green combination ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಪಲ್ಲು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಚಿಟ್ ಪಲ್ಲು ಬರುತ್ತೆ. ಈ ಒಂದು saree ಅಂತೂ ಕ್ವಾಲಿಟಿ ತುಂಬಾ ಪ್ರೀಮಿಯಂ ಇದೆ. ನೋಡಿ ಬಾರ್ಡರ್ ನೋಡಿ, ಮ್ಯಾಂಗೋ ಬಾರ್ಡರ್ ಬಂದಿದೆ. ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಮ್ಯಾಂಗೋ ಡಿಸೈನ್ ಅಲ್ಲಿ ಬಾರ್ಡರು. ಅದು ಎಸ್ಪೆಷಲಿ ಮೈಸೂರ್ ಸಿಲ್ಕ್ sareesಗಂತೂ ಮ್ಯಾಂಗೋ ಬಾರ್ಡರ್ ಅಂದ್ರೆ ತುಂಬಾ ಹೈಲೈಟ್ ಅಂತಾನೆ ಹೇಳ್ಬೋದು. ನೋಡಿ ಈ ರೀತಿ ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ತುಂಬಾನೇ ಕಂಫರ್ಟಬಲ್ ಇರುವಂತ sarees. ಮತ್ತೆ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಪ್ರೈಸ್ ಕೂಡ ತುಂಬಾ ರೀಸನಬಲ್ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಫ್ಯಾಬ್ರಿಕ್ ಅಂತ ಹೇಳ್ಬೋದು. ಸಾಫ್ಟ್ ಫ್ಲೋಯಿ ಫ್ಯಾಬ್ರಿಕ್, ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ. ಮೈಸೂರ್ ಸಿಲ್ಕ್ ಅಂದ್ರೆ ನಿಮ್ಗೆ ಗೊತ್ತಲ್ವಾ. ಸೊ ಇದೆಲ್ಲ first copy of Mysore silk ಅಂತಾನೆ ಹೇಳ್ಬೋದು. ಕ್ವಾಲಿಟಿ ಎಲ್ಲ ತುಂಬಾ ಪ್ರೀಮಿಯಂ ಇದೆ, ಯಾವುದೇ ಕಾರಣಕ್ಕೂ ಕಡಿಮೆ ಕ್ವಾಲಿಟಿ ಇಲ್ಲ. ಫ್ಯಾಬ್ರಿಕ್ಕು ಅಷ್ಟೇ, ಆಕ್ಚುಲಿ ಫ್ಯಾಬ್ರಿಕ್ ಕ್ವಾಲಿಟಿ ಮೇಲೆ ಕೂಡ ಪ್ರೈಸ್ ಡಿಪೆಂಡ್ ಆಗುತ್ತೆ. ಬಟ್ ಈ ಒಂದು ಫ್ಯಾಬ್ರಿಕ್ ಅಂತೂ ತುಂಬಾ ಪ್ರೀಮಿಯಂ ಇದೆ. ನಾನು ಏನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಪ್ರೈಸ್ ಕಡಿಮೆ ಅಂದ್ಬಿಟ್ಟು ನೀವು ಕ್ವಾಲಿಟಿ ಕಮ್ಮಿ ಅಂತ ತಿಳ್ಕೊಬಾರ್ದಲ್ವಾ. ಸೊ ಅದಕ್ಕೋಸ್ಕರ ನಾವು ಈ ಒಂದು ಆಷಾಢ ಸೇಲ್ ಅಲ್ಲಿ ಈ ಒಂದು sarees ನ ಜಸ್ಟ್ 1200 ರುಪೀಸ್ಗೆ ಕೊಡ್ತಾ ಇದೀವಿ. ಯಾರಿಗಂಟು ಯಾರಿಗಿಲ್ಲ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ತುಂಬಾ ಪ್ರೀಮಿಯಂ ಇದೆ, ಯಾವುದೇ ಕಾರಣಕ್ಕೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ.
ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಕ್ವಾಲಿಟಿಯಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಕ್ವಾಲಿಟಿದು sarees ನ ಕೊಡ್ತಾ ಇಲ್ಲ. ನಾನು ಅದಕ್ಕೋಸ್ಕರ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಆಮೇಲೆ ಬೇಕು ಅಂತ ಅಂದ್ರೆ ನಿಮಗೆ ಸಿಗೋದಿಲ್ಲ ಈ ಒಂದು ಸ್ಯಾರೀಸು. ನೋಡಿ, ಈ ಒಂದು ಸ್ಯಾರೀಸ್ಗೆ ಪಲ್ಲು, ನಾನು ಪಲ್ಲು ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಪಲ್ಲು ಯಾವ ಕಲರ್ ಇರುತ್ತೋ ಅದೇ ಕಲರ್ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಜರಿ ಬಾರ್ಡರ್ ಬರುತ್ತೆ. ಸೇಮ್ ಕಾಂಟ್ರಾಸ್ಟ್ ಕಲರ್ ಅಂದ್ರೆ ಗ್ರೀನ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ತುಂಬಾ beautiful beautiful beautiful. Just 1200 rupees plus shipping ಇರುತ್ತೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ಸ್ ಅಂತೂ ಸೂಪರ್ ಆಗಿದೆ. ಇದು ನೋಡಿ, ಎಲ್ಲೋಗೆ ಮೆರೂನ್ ಕಾಂಬಿನೇಷನ್, ಎಲ್ಲರೂ like ಮಾಡುವಂತ sarees. Limited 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 stock. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಫ್ಯಾಬ್ರಿಕ್ ಅಂತೂ ತುಂಬಾ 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 ಸೂಪರ್ ಆಗಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. 1200 ರುಪೀಸ್ ತುಂಬಾ ವರ್ತ್ ವರ್ತ್ ವರ್ತ್. ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ಬೇಕಿದ್ರೆ ನೀವು ಒಂದ್ಸರಿ ಪರ್ಚೇಸ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಇನ್ನು ಈ ಒಂದು ಸ್ಯಾರಿಗೆ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಕಾಂಟ್ರಾಸ್ಟ್ ಅಂತ ಅಂದ್ರೆ ಮೆರೂನ್ ಕಲರ್ ಅಲ್ಲಿ ನಿಮ್ಗೆ ಪಲ್ಲು ಬರುತ್ತೆ, ಮತ್ತೆ ಬ್ಲೌಸ್ ಕೂಡ ಮೆರೂನ್ ಕಲರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್, ಎಲ್ಲರೂ ಕೇಳುವಂತ ಕಲರ್ ಕಾಂಬಿನೇಷನ್ಸ್. ಇವತ್ತು ನಾನು ತೋರಿಸುವಂತ sarees ಯಾವ್ದಾದ್ರು ತಗೊಳ್ಳಿ, ಎಲ್ಲರೂ ಅಷ್ಟೇ ಹೈಲೈಟ್ ಆಗಿದೆ, ಎಲ್ಲ ಸೂಪರ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ. ಈಗಂತೂ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಈ ಒಂದು ಕಲರ್ ಅಂತೂ ತುಂಬಾ ಜನ ಬೈ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಡಿಫ್ರೆಂಟ್ ಆಗಿರುವಂತ ಕಲರ್ಸು. ಬಾಟಲ್ ಗ್ರೀನ್ಗೆ ಸ್ಕೈ ಬ್ಲೂ, ಸ್ಕೈ ಬ್ಲೂ ಅನ್ನೋದಕ್ಕಿಂತ ಸ್ವಲ್ಪ ಸಿ ಬ್ಲೂ ಅನ್ಬೋದು. ಸಿ ಬ್ಲೂ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಆಗಿದೆ. Sea blue or sea green ಎರಡು ಮಿಕ್ಸ್ ಅಲ್ಲಿ ಇದೆ actually. Sea blue or sea green, ನಿಮ್ಗೆ ಎಕ್ಸಾಕ್ಟ್ ಯಾವ ಕಲರ್ ಕಾಣಿಸ್ತಿದೆಯೋ ಅದೇ ಕಲರು. ಸೊ ನಾನು ಅದಕ್ಕೋಸ್ಕರ ಕಲರ್ ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ, ಮಿಕ್ಸೆಡ್ ಕಲರ್ಸ್ ಇರುತ್ತಲ್ವಾ. ಸೊ ಆಗ ನಿಮ್ಗೆ ಎಕ್ಸಾಕ್ಟ್ ವಿಡಿಯೋದಲ್ಲಿ ಯಾವ ಕಲರ್ ಕಾಣಿಸ್ತಿದೆಯೋ ಅದೇ ಕಲರು. ತುಂಬಾ ಸೂಪರ್ ಆಗಿರುತ್ತೆ ಕಣ್ರಿ. ವೇರ್ ಮಾಡಿದ್ರೆ ನಿಜ ಯುನೀಕ್ ಲುಕ್ಕೇ ಕೊಡುತ್ತೆ. ಈ ಒಂದು ಆಷಾಢ ಸೇಲ್ ಆಫರ್ ಅಲ್ಲಿ ಜಸ್ಟ್ 1200 ರುಪೀಸ್ಗೆ ಈ ಒಂದು saree ಸಿಗ್ತಾ ಇದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಜಾಸ್ತಿ ದಿನ ಈ ಒಂದು ಸ್ಟಾಕ್ಸ್ ಎಲ್ಲ ಇರೋದಿಲ್ಲ. ನಿಮ್ಗೆ ಇಷ್ಟ ಆದ್ರೆ ಪಟ್ ಅಂತ Booking ಮಾಡ್ಕೊಳ್ಳಿ. ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸು ಬಾರ್ಡರ್ ಕಲರ್ ಅಲ್ಲಿ, ಬಾರ್ಡರ್ ಯಾವ ಕಲರ್ ಇದೆಯೋ ಅದೇ ಕಲರ್ ಅಲ್ಲಿ ಪ್ಲೈನ್ ಬಂದು ಜರಿ ಬಾರ್ಡರ್ ಬರುತ್ತೆ. ಜಸ್ಟ್ 1200 ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲರ್ ಅಂತೂ ಇದು ಅಷ್ಟೇ ತುಂಬಾ ಆಕ್ಚುಲಿ ಡಿಮ್ಯಾಂಡ್ ಅಲ್ಲಿ ಇರುವಂತ ಕಲರ್ ಅಂತ ಹೇಳ್ಬೋದು. ಮೆರೂನ್ಗೆ ಇದು ಅಷ್ಟೇ ಸೇಮ್ ಸಿ ಬ್ಲೂ ಮತ್ತೆ ಸಿ ಗ್ರೀನ್ ಮಿಕ್ಸ್ ಇರುವಂತ ಕಲರು. ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಫ್ಯಾಬ್ರಿಕ್ ಅಂತೂ ನಾನು ಮುಟ್ಟುತ್ತಾ ಇದ್ರೆ ಬೆಣ್ಣೆ ಬೆಣ್ಣೆ ತರ ಇದೆ. ತುಂಬಾ ಸೂಪರ್ ಸಾಫ್ಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುವಂತ ವಿತ್ ಮ್ಯಾಂಗೋ ಬಾರ್ಡರ್. ಬೆಂಟೆಕ್ಸ್ ಅಲ್ಲೇನೆ ಬರೀ ನಾರ್ಮಲ್ ಬೆಂಟೆಕ್ಸ್ ಅಲ್ಲ, ಮ್ಯಾಂಗೋ ಡಿಸೈನ್ ಬಾರ್ಡರ್ ಇರುವಂತ sarees just 1200 rupees ಅಷ್ಟೇ.
ಇನ್ನು ಈ ಒಂದು ಸ್ಯಾರಿಗೂ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೆ ಸೇಮ್ ಅದೇ ರೀತಿ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬಂದು ಜರಿ ಬಾರ್ಡರ್ ಬರುತ್ತೆ. Super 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 fantastic collections ಅಂತ ಹೇಳ್ಬೋದು. ನಿಮಗೆ ವಿಡಿಯೋದಲ್ಲಿ ಆಕ್ಚುಲಿ ನೋಡೋದಕ್ಕೆ ನಾರ್ಮಲ್ ಆಗಿ ಕಾಣಿಸ್ತಾ ಇರ್ಬೋದು, ಬಟ್ ರಿಯಲ್ ಆಗಿ ಅಂತೂ ತುಂಬಾ ಸೂಪರ್ ಫ್ಯಾಬ್ರಿಕ್ ಇದೆ. ಇನ್ನು ಈ ಒಂದು sarees ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತಂದ್ರೆ, ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಸೊ ಧೈರ್ಯ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಏನಾದ್ರೂ ಡೌಟ್ ಇದ್ರೆ ಬೇಕಿದ್ರೆ ನಮ್ದು ಗೂಗಲ್ ಅಲ್ಲಿ Mani Deepa Fashions ಅಂತ ಒಂದ್ಸರಿ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಎಲ್ಲ ಓವರ್ ಆಲ್ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನೀವು ಆರಾಮ್ಸೆ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಇನ್ನು ಆಕ್ಚುಲಿ ನಮ್ದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ. ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಅವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ನಿಮಗೆ ಡೌಟೇ ಬೇಡ. 100% ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇನ್ನು ನಿಮ್ಗೆ ಡೌಟ್ ಇದ್ರೆ ಬೇಕಿದ್ರೆ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ನಾವು ರಿವ್ಯೂಸ್ನ ಹಾಕ್ತಾ ಇರ್ತೀವಿ, ಕಸ್ಟಮರ್ ರಿವ್ಯೂಸ್ನ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ಅವ್ರಿಗೆ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾವು ಕಸ್ಟಮರ್ ರಿವ್ಯೂಸ್ನ ಪೋಸ್ಟ್ ಮಾಡ್ತಾ ಇರ್ತೀವಿ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಓವರ್ ಆಲ್ ಆಗಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಎಲ್ಲಾ ಕಲರ್ಸು ಅಷ್ಟೇ, ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ನೋ ತರ ಇದೆ. ಸೊ ಪ್ರೈಸ್ ಕೂಡ ಅಷ್ಟೇ, ಆಷಾಢ ಸೇಲ್ ಆಗಿರೋದನ್ನ ನಿಮಗೆ ಈ ಒಂದು ಕಡಿಮೆ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ. ಆಮೇಲೆ ನಿಮ್ಗೆ ಈ ಒಂದು ಪ್ರೈಸ್ಗೆ ಬೇಕು ಅಂತ ಅಂದ್ರೂ ಕೂಡ ಸಿಗೋದಿಲ್ಲ. ಸೊ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಟೈಮಲ್ಲಿ ನೀವು sarees ನ ಪರ್ಚೇಸ್ ಮಾಡೋದು ತುಂಬಾ ಬೆಸ್ಟ್ ಟೈಮ್ ಅಂತಾನೆ ನಾನು ಹೇಳ್ಬೋದು. ಯಾಕಂತಂದ್ರೆ ನಿಮಗೆ ಆಫರ್ ಅಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಇನ್ನು ಹಬ್ಬದ ಟೈಮ್ ಬಂದ್ಬಿಟ್ರೆ ನಿಮಗೆ ಆಕ್ಚುಲಿ sarees ಪ್ರೈಸ್ ಕೂಡ ಹೈಕ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆಕ್ಚುಲಿ ನನ್ನ ಕಡೆಯಿಂದ ಒಂದು ಟಿಪ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮ್ಗೆ ಯಾವಾಗ ಬೇಕೋ ಅವಾಗ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಈ ಟೈಮಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಸ್ವಲ್ಪ ಆಫರ್ ಪ್ರೈಸ್ ಅಲ್ಲಿ ಸಿಗುತ್ತೆ sarees. Opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಆಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಆಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬ್ ಅಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.